ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಕಾಯದಿಂದ ಸತ್ಕ್ರಿಯ ಕಂಡೆ, ಸತ್ಕ್ರಿಯದಿಂದ ಸದ್ಭಾವವ ಕಂಡೆ, ಸದ್ಭಾವದಿಂದ ನಿಮ್ಮ ನಿಜ ಮೂರ್ತಿಯ ಕಂಡೆ, ನಿಮ್ಮ ನಿಜ ಮೂರ್ತಿಯಿಂದ ಸ್ವಾನುಭಾವವ ಅಳವಟ್ಟುದ ಕಂಡೆನಯ್ಯ. ಸ್ವಾನುಭಾವ ಜ್ಞಾನದಿಂದ ಅಂಗಕರಣೇಂದ್ರಿಯ ಸೂತಕ ಪಾತಕಕ್ಕೆ ಒರಗಾದಿನಯ್ಯ ಕದಂಬಲಿಂಗವೇ. ನೀವೆನ್ನ ಕರಸ್ಥಳಕ್ಕೆ ಮೂರ್ತಿಗೊಂಡ ಕಾರಣ ನಿಮ್ಮನ್ನೆನ್ನ ಸರ್ವಾಂಗದಲ್ಲಿ ಕಂಡೆನಯ್ಯ. ಶರಣರಾದ ಕಂಬದ ಮಾರಿತಂದೆರವರ ವಚನವನ್ನು ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜಿಸಿರುವ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ 113ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ.
ಮೊದಲ ಪ್ರಶ್ನೆ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿದ್ದರೆ ಮನೆಯೊಳಗೆ ಮನೆಯೊಡೆಯನಿಲ್ಲ ಎಂದರ್ಥ. ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿದ್ದರೆ ಮನೆಯೊಡೆಯ ಎಲ್ಲಿರುವುದಿಲ್ಲ?
ಎರಡನೆಯ ಪ್ರಶ್ನೆ, ಮಳವಳ್ಳಿ ಬೆಳದಿಂಗಳ ಶರಣರ ಚಿಂತನ ಮಂಥನ ಸಮಿತಿ ತೆಂಕಹಳ್ಳಿಯಲ್ಲಿ ಏರ್ಪಡಿಸಿದ್ದ ಪ್ರವಚನ ಕಾರ್ಯಕ್ರಮದಲ್ಲಿ ಗ್ರಾಮದ ಜನತೆಗೆ ವಚನ ಕುಮಾರಸ್ವಾಮಿರವರು ಸಾಮೂಹಿಕವಾಗಿ ಹೇಳಿಕೊಟ್ಟಂತಹ ವಚನ ಯಾವುದು?
ಮೂರನೇ ಪ್ರಶ್ನೆ, ಮಳವಳ್ಳಿ ಬೆಳದಿಂಗಳ ಶರಣರ ಚಿಂತನಾ ಸಮಿತಿ ತೆಂಕಹಳ್ಳಿಯಲ್ಲಿ ಏರ್ಪಡಿಸಿದ್ದ ಪ್ರವಚನ ಕಾರ್ಯಕ್ರಮದಲ್ಲಿ ರೂಪಾ ಕುಮಾರಸ್ವಾಮಿಯವರು ಪ್ರವಚನ ನೀಡುವಾಗ ಎರಡು ಗುಂಪುಗಳು ಜಗಳವಾಡುತ್ತಿದ್ದಂತಹ ಸಂದರ್ಭದ ಚಿತ್ರಣವನ್ನು ವಿವರಿಸುವಾಗ ಎಲ್ಲರನ್ನೂ ಕಣ್ತೆರೆಯಿಸಿದಂತಹ ವಿಶ್ವಗುರು ಬಸವಣ್ಣನವರ ವಚನ ಯಾವುದು?
ನಾಲ್ಕನೆಯ ಪ್ರಶ್ನೆ, ಜಗನ್ಮಾತೆ ಅಕ್ಕ ಮಹಾದೇವಿಯವರ ಯಾವ ವಚನದಲ್ಲಿ ಎರಡು ಶುಚಿಗಳು ಸಾಮಾಜಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ನೆರವಾಗುತ್ತದೆ?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಮಳವಳ್ಳಿ ಬೆಳದಿಂಗಳ ಶರಣರ ಚಿಂತನಾ ಮಂಥನ ಸಮಿತಿ ತೆಂಕಹಳ್ಳಿಯಲ್ಲಿ ಏರ್ಪಡಿಸಿದ್ದ ಪ್ರವಚನ ಕಾರ್ಯಕ್ರಮದಲ್ಲಿ ಯಾವ ವಿಷಯದ ಬಗ್ಗೆ ಪ್ರವಚನ ನೀಡಲಾಯಿತು?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ.
ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣಾರ್ಥಿಗಳು. ಬಸವರಾತ್ರಿ.